ನಾಳೆ ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧದ ಪ್ರಾಸಿಕ್ಯೂಷನ್ ಭವಿಷ್ಯ ನಿರ್ಧಾರ ಆಗುತ್ತೆ. ಹನ್ನೆರಡು ಗಂಟೆಗೆ, ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಹೈಕೋರ್ಟ್ನಲ್ಲಿ ತೀರ್ಪು ಪ್ರಕಟವಾಗುತ್ತೆ. ವಾದ ಪ್ರತಿವಾದದ ನಂತರ ತೀರ್ಪು ಕಾಯ್ದಿರಿಸಲಾಗಿತ್ತು, ಆದ್ರೆ ಈಗ ಡೇಟು ಟೈಮು ಫಿಕ್ಸ್ ಆಗಿದೆ. ಇದು ಕಾನೂನಾತ್ಮಕ ಹೋರಾಟ ಹೇಗಿರುತ್ತೆ ಅನ್ನೋದನ್ನ ಬ್ರೇಕ್ಗೆ ಮುಂಚೆ ನಮ್ಮ ಪ್ರತಿನಿಧಿ ರಮೇಶ್ ಈಗಾಗಲೇ ಮಾಹಿತಿ ಕೊಟ್ಟರು. ಹಾಗಾದ್ರೆ ಪೊಲಿಟಿಕಲಿ ಇದರ ಇಂಪ್ಯಾಕ್ಟ್ ಏನೇನಿರುತ್ತೆ ಅದನ್ನ ತಿಳಿಸ್ಕೊಡೋದಕ್ಕೆ ಮತ್ತೊಂದು ಸಲ ನನ್ನ ಜೊತೆ ಇದ್ದಾರೆ ನನ್ನ ಕಲೀಗ್ ಹಾಗೂ ರಾಜಕೀಯ ವಿಶ್ಲೇಷಕರಾದ ಪ್ರಶಾಂತ್ ನಾತು. ಪ್ರಶಾಂತ್, ಕಾನೂನು ಹೋರಾಟ ರಮೇಶ್ ಹೇಳಿದ ಹಾಗೆ ಮುಂದೆ ಸುಪ್ರೀಂ ಕೋರ್ಟ್ ಅಂಗಳಕ್ಕೆ ಹೋಗಿ ತಲುಪ್ಕೊಳ್ಳುತ್ತೆ, ಆದ್ರೆ ಪೊಲಿಟಿಕಲಿ ಈಗ ಒಂಚೂರು ಡವ ಡವ ಶುರು ಆಗಿರುತ್ತೆ.
ಭವನ, ಐದರ್ ವೇ ಇದು ಸುಪ್ರೀಂ ಕೋರ್ಟ್ಗೆ ಹೋಗ್ತಕ್ಕಂಥ ಪ್ರಕರಣ.
ಹ್ಮ್ ಹ್ಮ್ ಹ್ಮ್
ಅಂದರೆ ಸಿದ್ದರಾಮಯ್ಯನವ್ರಿಗೆ ಹಿನ್ನಡೆ ಆದರೂ ಸಿದ್ದರಾಮಯ್ಯನವರ ಪರ ನಾಳೆ ತೀರ್ಪು ಬಂದರೂ ಕೂಡ ಇದು ಸುಪ್ರೀಂ ಕೋರ್ಟ್ಗೆ ಹೋಗುತ್ತೆ. ಆದರೆ ಇದರಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ಅಂಶ, ಒಂದು ವೇಳೆ ಹೈಕೋರ್ಟ್ ಸಿದ್ದರಾಮಯ್ಯನವರನ್ನು ಸ್ಯಾಂಕ್ಷನ್ ಆಫ್ ಇನ್ವೆಸ್ಟಿಗೇಷನ್ ಕೊಟ್ಟಿರ್ತಕ್ಕಂಥ ಸೆವೆಂಟೀನ್ ಎ ಏನಿದೆ, ಈ ರಾಜ್ಯಪಾಲರ ನಿರ್ಣಯ ತಪ್ಪು ಅಂತಕ್ಕಂಥ ತೀರ್ಮಾನ ಕೊಟ್ಟಲ್ಲಿ ಸಿದ್ದರಾಮಯ್ಯನವ್ರಿಗೊಂದು ದೊಡ್ಡ ಗೆಲುವು ಅಂತಕ್ಕಂಥ ರೀತಿಯಲ್ಲೇ ನೋಡಬೇಕಾಗತ್ತೆ. ಸುಪ್ರೀಂ ಕೋರ್ಟ್ಗೆ ಹೋದರೂ ಕೂಡ ಫಸ್ಟ್ ಕೋರ್ಟ್ ಏನು ಹೇಳುತ್ತೆ ಅಂತಕ್ಕಂಥದ್ದು ಬಹಳ ಮುಖ್ಯ. ಇದಕ್ಕೆ ವ್ಯತಿರಿಕ್ತವಾಗಿ ಏನಾದರೂ ಹೈಕೋರ್ಟ್ ಹೇಳ್ತು, ಇಲ್ಲ ಸ್ಯಾಂಕ್ಷನ್ ಆಫ್ ಇನ್ವೆಸ್ಟಿಗೇಷನ್ ಸೆವೆಂಟೀನ್ ಎದಲ್ಲಿ ಕೊಟ್ಟಿರ್ತಕ್ಕಂಥ ರಾಜ್ಯಪಾಲರ ತೀರ್ಮಾನ ಏನಿದೆ ಅದು ಎರಡು ಸಾವಿರದ ಹದಿನೆಂಟರ ಅಮೆಂಡ್ಮೆಂಟ್ನ ನಂತರ ಕಾನೂನಿಗೆ ಅನುಗುಣವಾಗಿದೆ, ಒನ್ ರೌಂಡ್ ಆಫ್ ಇನ್ವೆಸ್ಟಿಗೇಷನ್ ನಡಿಬೇಕು ಅಂತಕ್ಕಂಥದ್ದೇನೇನಾದರೂ ಹೈಕೋರ್ಟ್ ಹೇಳಿದ ಸಂದರ್ಭದಲ್ಲಿ ಆ ಇನ್ವೆಸ್ಟಿಗೇಷನ್ ಯಾವುದು ಅಂತಕ್ಕಂಥದ್ದು ಕೂಡ ಭಾಳ ಮುಖ್ಯ ಆಗುತ್ತೆ ಕಾನೂನಿನ ದೃಷ್ಟಿಯಿಂದ. ಯಾಕಂದರೆ ಲೋಕಾಯುಕ್ತದಿಂದ ಇನ್ವೆಸ್ಟಿಗೇಷನ್ ನಡೆಯುತ್ತಾ, ನಾಳೆ ಮುಖ್ಯಮಂತ್ರಿಯಾಗಿಯೇ ಸಿದ್ದರಾಮಯ್ಯನವರು ಮುಂದುವರಿಬೇಕಾದ್ರೆ ಅದು ಸಿ ಬಿ ಐ ಇನ್ವೆಸ್ಟಿಗೇಷನ್ ನಡಿಬೇಕು ಅಂತಕ್ಕಂಥದ್ದನ್ನು ಹೇಳುತ್ತಾ, ಅಥವಾ ಹೈಕೋರ್ಟ್ ಮಾನಿಟರ್ಡ್ ಒಂದು ಇನ್ವೆಸ್ಟಿಗೇಷನ್ಗೂ ಕೂಡ ಅವಕಾಶ ಉಂಟಾ ಅಂತಕ್ಕಂಥದ್ದು ಕೂಡ ಒಂದು ಪ್ರಮುಖವಾಗಿರ್ತಕ್ಕಂಥ ಅಂಶ. ಆದರೆ ಅದಕ್ಕಿಂತ ಮುಂಚೆ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಸಲ್ಲಿಸಿರ್ತಕ್ಕಂಥ ಅರ್ಜಿಗಳು ಕೂಡ ಇವೆ. ಒಂದು ವೇಳೆ ಇದು ಸ್ಯಾಂಕ್ಷನ್ ಸರಿ ಅಂತಕ್ಕಂಥದ್ದನ್ನು ಕೋರ್ಟ್ ಹೇಳಿದಲ್ಲಿ ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ವಾಪಸ್ ಪ್ರಕರಣ ಮರಳಿ ಹೋಗುತ್ತೆ. ಅಲ್ಲಿ ಮೇಂಟೈನಬಿಲಿಟಿ ಬಗ್ಗೆ ಏನು ಚರ್ಚೆ ನಡೆದಿದೆ ಅದರ ಜೊತೆ ಸ್ಯಾಂಕ್ಷನನ್ನು ಕ್ಲಬ್ ಮಾಡು ಮಾಡಲಾಗುತ್ತೆ. ಇದು ಕಾನೂನಿನ ಭಾಗ. ಪಾಲಿಟಿಕಲಿ ನೋಡಿದಾಗ ಭಾವನಾ, ನಿಶ್ಚಿತವಾಗಿ ಒಂದು ವೇಳೆ ಸ್ಯಾಂಕ್ಷನ್ ಆಫ್ ಇನ್ವೆಸ್ಟಿಗೇಷನ್ ಸರಿ ಅಂತಕ್ಕಂಥದ್ದನ್ನು ಹೈಕೋರ್ಟ್ ಹೇಳಿದರೆ ಸಿದ್ದರಾಮಯ್ಯನವರ ಕುರ್ಚಿಗೆ ಒಂದು ಮಟ್ಟದ ಸಂಚಕಾರ ಬಂದಂತೆ ಲೆಕ್ಕ. ತಕ್ಷಣಕ್ಕೇನೂ ಆಗಲಿಕ್ಕಿಲ್ಲ. ನೋಡಿ, ಸ್ಯಾಂಕ್ಷನ್ ಆಫ್ ಇನ್ವೆಸ್ಟಿಗೇಷನ್ ಕೊಟ್ಟಾಕ್ಷಣ ಮುಖ್ಯಮಂತ್ರಿ ಹುದ್ದೆಯಿಂದ ಕೆಳಗಿಳಿಯಬೇಕಂತಿಲ್ಲ, ಆದರೆ ಅದರ ಕಾನ್ಸಿಕ್ವೆನ್ಸ್ ಏನು? ನಾಳೆ ಆ ಸುಪ್ರೀಂ ಕೋರ್ಟ್ ಕೂಡ ಸ್ಯಾಂಕ್ಷನ್ ಆಫ್ ಇನ್ವೆಸ್ಟಿಗೇಷನನ್ನು ಎತ್ತಿ ಹಿಡಿದು ಮುಖ್ಯಮಂತ್ರಿಗಳ ವಿರುದ್ಧವೇ ಎಫ್ ಐ ಆರ್ ಹಾಕ್ತಕ್ಕಂಥ ಒಂದು ಸಂದರ್ಭ ಬಂದರೆ ಆಗ ಕಾಂಗ್ರೆಸ್ ಹೈಕಮಾಂಡ್ ಏನು ಮಾಡುತ್ತೆ, ಸಿದ್ದರಾಮಯ್ಯನವರು ಏನು ಮಾಡ್ತಾರೆ? ಯಾಕಂದರೆ ಎಫ್ ಐ ಆರ್ ಹಾಕಿದ ನಂತರ ಮುಖ್ಯಮಂತ್ರಿಯಾಗಿ ಮುಂದುವರಿಯುವುದು ನೈತಿಕವಾಗಿ ಎಷ್ಟು ಸರಿ ಅಂತಕ್ಕಂಥ ಪ್ರಶ್ನೆ ಬರುತ್ತೆ. ಈಗ ಮುಕ್ ಅರವಿಂದ್ ಕೇಜ್ರಿವಾಲ್ ಮುಖ್ಯಮಂತ್ರಿ ಇದ್ದಾಗ ಜೈಲಿಗೆ ಹೋಗಿದ್ರು, ಅಂದರೆ ಕಾನೂನಿನ ದೃಷ್ಟಿಯಿಂದ ನೀವು ಜೈಲಿನಲ್ಲೂ ಕೂಡ ಆಡಳಿತ ನಡೆಸ್ಬೋದು. ಆದರೆ ಸಿದ್ದರಾಮಯ್ಯನವರಂಥ ಒಬ್ಬ upright politician F I R ಹಾಕಿದ ನಂತರ ಮುಂದುವರಲಿಕ್ಕೆ ಒಪ್ತಾರಾ ಅಥವಾ ಮುಂದುವರಿಲಿಕ್ಕೆ ಹೈಕಮಾಂಡ್ ಒಪ್ಪತ್ತಾ?
ಹ್ಮ್ ಹ್ಮ್
ತುಂಬ ಮುಜುಗರದ ಸನ್ನಿವೇಶಗಳನ್ನು ಎದುರಿಸಬೇಕಾಗತ್ತೆ.
ರೈಟ್.
ಅಂದರೆ ನೀವು ಪೊಲಿಟಿಕಲ್ ಹೇಳಿಕೆಗಳನ್ನು ಕೊಟ್ಟಷ್ಟು ಸುಲಭ ಇರಲ್ಲ ಎಫ್ ಐ ಆರ್ ಹಾಕಿದ ನಂತರ. ಯಾಕಂದರೆ ಮುಖ್ಯಮಂತ್ರಿಯಾಗಿ ಮುಂದುವರಿತಾ ಇರ್ತಾರೆ, ನಾಳೆ ಎಫ್ ಐ ಆರ್ ಹಾಕಿದ ಮೇಲೆ ಇನ್ವೆಸ್ಟಿಗೇಷನ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಅಥವಾ ಹೈಕೋರ್ಟ್ ಏನಾದರೂ ಇಲ್ಲ justice P N Desai commission, ಯಾಕಂದರೆ ಹಿಂದೆ ಯಡಿಯೂರಪ್ಪನವ್ರ ಪ್ರಕರಣದಲ್ಲಿ ಪದ್ಮರಾಜ್ ಕಮಿಷನ್ ನಡೀತಾ ಇದೆ ಅಲ್ಲ ಅಂತಕ್ಕಂಥದ್ದನ್ನು ಹೈಕೋರ್ಟ್ ಹೇಳಿತ್ತು. ಒಂದು ವೇಳೆ ಜಸ್ಟಿಸ್ ಪಿ ಎನ್ ದೇಸಾಯಿ ಅವರದ್ದು ಬರಲಿ ಅಂತಕ್ಕಂಥದ್ದನ್ನೇನಾದರೂ ಹೈಕೋರ್ಟ್ ಹೇಳಿದರೆ ಆಗಲೂ ಕೂಡ ಸಿದ್ದರಾಮಯ್ಯನವ್ರಿಗೆ ಒಂದು ರೀತಿಯಾಗಿರ್ತಕ್ಕಂಥ ಗೆಲುವಾಗ್ಬೋದು. ಆದರೆ ಸೆವೆಂಟೀನ್ ಎ ಅನ್ನು ಏನಾದರೂ ಹೈಕೋರ್ಟ್ ನಾಳೆ ಎತ್ತಿ ಹಿಡಿದ್ರೆ ಫಸ್ಟ್ ಕೋರ್ಟ್ನಲ್ಲಿ ದೊಡ್ಡ ಸೆಟ್ ಬ್ಯಾಕ್ ಸಿದ್ದರಾಮಯ್ಯನವ್ರಿಗೆ ಆಗುತ್ತೆ.
ಓಕೆ ರೈಟ್ ರೈಟ್ ಧನ್ಯವಾದ ಪ್ರಶಾಂತ್ ಪಾರ್ಟಿ ರೌಂಡ್ಸ್ ನಲ್ಲಿ ಭಾಗಿಯಾಗಿದ್ದಕ್ಕೆ. ವೀಕ್ಷಕರೇ, ಇದೇ ಸುದ್ದಿಯೊಂದಿಗೆ ಇವತ್ತಿನ ಪಾರ್ಟಿ ರೌಂಡ್ಸ್ ಮುಗಿಸ್ತಾ ಇದ್ದೀವಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.